Hey guys, I'm back with a new video. Hope you all are doing great. ಇವತ್ತಿನ ವಿಡಿಯೋಲಿ ನನ್ನ ಟೋಟಲ್ ಪ್ರಾಫಿಟ್ 3124 ರುಪೀಸ್ ಆಗಿರುತ್ತೆ. ನನ್ನ ಟೋಟಲ್ ಟ್ರೇಡ್ಗಳು 7 ಟ್ರೇಡ್ನ ಮಾಡಿರ್ತೀನಿ. ಅದರಲ್ಲಿ 1 ಟ್ರೇಡ್ ನನ್ನ ಲಾಸ್ ಆಗಿರುತ್ತೆ, 1833 ರುಪೀಸ್. ಆ್ಯಂಡ್ ಇಲ್ಲಿ ನೋಡೋದಾದರೆ Fin Nifty bank sorry Nifty 50 and mid cap ನಿಫ್ಟಿಯಲ್ಲಿ ನಾನು ಟ್ರೇಡ್ ಮಾಡಿರ್ತೀನಿ. ನಾನು ಯಾವುದೇ ಇಂಡಿಸಸ್ ಅಂದರೆ ಫಿನ್ ನಿಫ್ಟಿ ಅಥವಾ mid cap Nifty, bank Nifty ಇದರಲ್ಲಿ ಯಾವುದರಲ್ಲೇ ಟ್ರೇಡ್ ಮಾಡಬೇಕು ಅಂತ ಹೇಳಿದ್ರೆ ನಾನು ನಿಫ್ಟಿ 50ಯ ಚಾರ್ಟ್ನ ಓಪನ್ ಮಾಡಿಕೊಂಡು ನಾನು ಇಲ್ಲಿ ಅನಾಲಿಸಿಸ್ ಮಾಡ್ತೀನಿ. ಸೊ ಇದು ನನ್ನ ಇವತ್ತಿನ ಅನಾಲಿಸಿಸ್ ಆಗಿರುತ್ತೆ. ಸೊ 24,330 ಹತ್ರ ನನ್ನ ರೆಸಿಸ್ಟೆನ್ಸ್ ನಾನು ಡ್ರಾ ಮಾಡಿರ್ತೀನಿ. ಮತ್ತು ಸಪೋರ್ಟ್ ಲೈನ್ 24,260 ಹತ್ರ ನಾನು ಸಪೋರ್ಟ್ ಲೈನ್ನ ನಾನು ಡ್ರಾ ಮಾಡಿರ್ತೀನಿ. ಸೊ ಫಸ್ಟ್ 15 ಮಿನಿಟ್ಸ್ ನಾನು ಯಾವುದೇ ತರಹದ ಟ್ರೇಡ್ನ ತೊಗೊಳ್ಳಿಕ್ಕೆ ಹೋಗಲ್ಲ. ಮಾರ್ಕೆಟ್ ಇಲ್ಲಿ ಓಪನ್ ಆಗಿರುತ್ತೆ. ಸೊ 1 2 3 3 ಕ್ಯಾಂಡಲ್ಸ್ ನಾನು ಯಾವುದೇ ಟ್ರೇಡಲ್ಲಿ ತೊಗೊಳಕ್ಕೆ ಹೋಗಲ್ಲ. ಏಕೆ ಅಂತ ಹೇಳಿದ್ರೆ ನಾನು 15 ಮಿನಿಟ್ಸ್ ಕ್ಯಾಂಡಲ್ನ ಬ್ರೇಕ್ಔಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ಇನ್ ಕೇಸ್ ಮಾರ್ಕೆಟ್ ಏನಾದರೂ 15 ಮಿನಿಟ್ಸ್ ಕ್ಯಾಂಡಲ್ನ ಏನಾದರೂ ಬ್ರೇಕ್ ಮಾಡ್ತು ಅಂದರೆ ನಾನು ಲಾಂಗ್ ಪೊಸಿಷನ್ನ ತಗೊಳ್ತೀನಿ. 15 ಮಿನಿಟ್ಸ್ ಕ್ಯಾಂಡಲ್ ಹೈ ಹತ್ರ ಏನಾದರೂ ರಿಜೆಕ್ಷನ್ ಅಥವಾ ಬಿಗ್ ಕ್ಯಾಂಡಲ್ ಏನಾದರೂ ಫಾರ್ಮ್ ಆಯಿತು ಅಂದರೆ ನಾನು ಸೆಲ್ ಸೈಡ್ ಪೊಸಿಷನ್ನ ತಗೊಳ್ತೀನಿ. ಸೊ ಸೇಮ್ ಸಿನಾರಿಯೋ ಇಲ್ಲಿ ಆಗಿದೆ ನೋಡಿ. ಇಲ್ಲಿ 1 2 3 3 ಕ್ಯಾಂಡಲ್ಸ್ ಹತ್ರ 15 ಮಿನಿಟ್ಸ್ ಬ್ರೇಕ್ಔಟ್ ಯಾವುದೂ ಆಗಿಲ್ಲ. So fourth candle and fifth candle long ಅಂದರೆ ಇಲ್ಲಿ ಈ ರಿಜೆಕ್ಷನ್ ಇದೆಯಲ್ಲ, ಈ ಗ್ರೀನ್ ಕ್ಯಾಂಡಲ್ ಹತ್ರ ನಾನು ಇಲ್ಲಿ ಎಕ್ಸಾಕ್ಟ್ಲಿ ಇಲ್ಲಿ ನನ್ನ ಫಸ್ಟ್ ಟ್ರೇಡ್ನ ಪ್ಲೇಸ್ ಮಾಡಿರ್ತೀನಿ. ಸೊ ನೆಕ್ಸ್ಟ್ ಈ ಕ್ಯಾಂಡಲ್ ಹತ್ರ ನನ್ನ ಪೊಸಿಷನ್ನ ಎಕ್ಸಿಟ್ ಮಾಡ್ತೀನಿ. ಅಂದರೆ ಪಿನ ನಾನಿಲ್ಲಿ ಬೈ ಮಾಡಿರ್ತೀನಿ. ಸೊ ಇದು ನನ್ನ ಪ್ರಾಫಿಟ್ ಬುಕ್ ಮಾಡುತ್ತೆ. ಸೊ ಈ ಕ್ಯಾಂಡಲ್ ಹತ್ರ ನಾನು ಯಾವುದೇ ತರಹದ ಟ್ರೇಡ್ ತೊಗೊಳ್ಳಿಕ್ಕೆ ಹೋಗಲ್ಲ. ಸೊ ನೆಕ್ಸ್ಟ್ ನಾನು ಸಪೋರ್ಟ್ ಹತ್ರ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಎಕ್ಸಾಕ್ಟ್ಲಿ ಈ ಕ್ಯಾಂಡಲ್ ಗ್ರೀನ್ ಕ್ಯಾಂಡಲ್ ಫಾರ್ಮೇಷನ್ ಹತ್ರ ನಾನು ಡಿಸೈಡ್ ಆದೆ, ಇಲ್ಲಿ ಸಪೋರ್ಟ್ ತುಂಬ ಸಪೋರ್ಟ್ ಇದೆ ಆ್ಯಂಡ್ ಮಾರ್ಕೆಟ್ ಇಲ್ಲಿಂದನೇ ಮೇಲೆ ಹೋಗುತ್ತೆ ಅಂತ ನಾನು ಇಲ್ಲಿ ಡಿಸೈಡ್ ಮಾಡಿಕೊಂಡು ಎಕ್ಸಾಕ್ಟ್ಲಿ ಇಲ್ಲಿ ಈ ರಿಟ್ರೆಸ್ಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಈ ಕ್ಯಾಂಡಲ್ ಇದೆಯಲ್ಲ ಇಲ್ಲಿ 955 ಕ್ಯಾಂಡಲ್ ಹತ್ರ ನಾನು ಅಗೈನ್ ಪೊಸಿಷನ್ನ ತಗೊಳ್ತೀನಿ. ಕಾಲ್ ಪೊಸಿಷನ್ನ ಅಗೈನ್ ಬೈ ಸೈಡ್ ಮೇಲೆ ಹೋಗುತ್ತೆ. ಸೊ ನಾನಿಲ್ಲಿ ಎಕ್ಸಿಟ್ ಮಾಡ್ತೀನಿ. ಸೊ ಸೇಮ್ ಸಿನಾರಿಯೋ ಅಗೈನ್ ಇಲ್ಲಿ ಲಾಂಗ್ ರಿಜೆಕ್ಷನ್ ತೋರಿಸ್ತಾ ಇದೆಯಲ್ಲ ಇಲ್ಲಿ. ಸೊ ಈ ರಿಜೆಕ್ಷನ್ ಹತ್ರ ಡಿಸೈಡ್ ಆಗಿರ್ತೀನಿ. ಸೊ ನೆಕ್ಸ್ಟ್ ಇಲ್ಲಿ ಸಮ್ವೇರ್ here 24,274 ಹತ್ರ ನಾನು ಬೈ ಪೊಸಿಷನ್ನ ತಗೊಳ್ತೀನಿ ಆ್ಯಂಡ್ ಇಲ್ಲಿ ಎಕ್ಸಿಟ್ ಮಾಡ್ತೀನಿ. ಸೊ ಇಲ್ಲಿ ನೋಡೋದಾದರೆ ಸೊ ಇಲ್ಲಿ ಇದು ಫೇಕ್ ಬ್ರೇಕ್ಔಟ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ರೆಡ್ ಅಂದರೆ 12:10 ಮತ್ತು 12:15 ಕ್ಯಾಂಡಲ್ ಏನು ಕಾಣಿಸ್ತಾ ಇದೆ, ಇದು ಫೇಕ್ ಬ್ರೇಕ್ಔಟ್ ಆಗಿರುತ್ತೆ. ನನ್ನ 1800 ರುಪೀಸ್ ಈ ಫೇಕ್ ಬ್ರೇಕ್ಔಟ್ ಹತ್ರನೇ ಲಾಸ್ ಆಗಿರುತ್ತೆ. ಇಲ್ಲಾಂದರೆ ನನ್ನ ಪ್ರಾಫಿಟ್ ಇವತ್ತಿನ ಪ್ರಾಫಿಟ್ 5000 ಆಗಿರ್ತಾ ಇತ್ತು. So hope you all are ನಿಮಗೆಲ್ಲ ಅರ್ಥ ಆಯಿತು ಅಂತ ತಿಳ್ಕೊತೀನಿ. ಫರ್ದರ್ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you very much guys.